ಗೌರ್ಮೆಂಟ್ ಡೆಸಿಷನ್ನು ತ್ವರಿತದಲ್ಲೇ ತಗೊಳ್ತಾರೆ ಅಂತ ಹೇಳಿ ನಮಗೆ S D R F norms ಪ್ರಕಾರ ಏನು ಕೊಡಬೇಕು ನಮಗೆ ಗೌರ್ಮೆಂಟಿಂದ ಹೇಳಿದ್ದಾರೆ. ಸೊ ಅದರೊಳಗಡೆ N D R F norms ಪ್ರಕಾರ ಎ ಕ್ಯಾಟಗರಿ ಅಂದರೆ ಪೂರ್ತಿ ಡ್ಯಾಮೇಜ್ ಆಗಿರೋ ಮನೆಗಳಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಕೊಡೋದು, ಮತ್ತು ಬಿ ಕ್ಯಾಟಗರಿ ಭಾಗಶಃ ಡ್ಯಾಮೇಜ್, ಮತ್ತು ಸಿ ಕ್ಯಾಟಗರಿ ಸಣ್ಣ ಡ್ಯಾಮೇಜ್ಗೆ ಹದಿನಾರು ವರೆ ಸಾವಿರ ಮತ್ತು ಐದು ಸಾವಿರ ಏನೋ ಇದೆ. ಅದೊಂದು ನಾವು ಈಗ ಒನ್ ಟೂ ಡೇಸ್ ಒಳಗಡೆನೆ ಈ ಡ್ಯಾಮೇಜ್ನು ಕ್ಯಾಲ್ಕುಲೇಟ್ ಮಾಡಿ ನಾವು at least N D R F norms ಪ್ರಕಾರ ಅವರಿಗೆ ಪರಿಹಾರ ಕೊಡಲಿಕ್ಕೆ ನಾನು ಈಗಾಗಲೇ ಎಲ್ಲ ತಹಶೀಲ್ದಾರ್ ಮತ್ತು ಎ ಸಿಗಳಿಗೆ ಹೇಳಿದ್ದೀನಿ. ಅದರ ಪ್ರಕಾರ ಕ್ರಮ ವಹಿಸ್ತಾರೆ.
ಸರ್, ಗಂಜಿ ಕೇಂದ್ರ ಏನಾದ್ರು ಓಪನ್ ಮಾಡ್ತಾರಾ?
ಯಾವುದೇ ಗಂಜಿ ಕೇಂದ್ರ ಇನ್ನೂ ಓಪನ್ ಮಾಡಲಿಲ್ಲ, ಬಟ್ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಇಡೀ ಜಿಲ್ಲೆನಲ್ಲಿ ನಾಲ್ಕುನೂರ ಇಪ್ಪತ್ತೊಂದು ಗಂಜಿ ಕೇಂದ್ರಗಳ ಸ್ಥಾಪನೆ ಮಾಡಲಿಕ್ಕೆ ಎಲ್ಲ ಪೂರ್ವಭಾವಿ ಸಿದ್ಧತೆಗಳನ್ನು ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಅಲ್ಲಿ ಈಗ ಗಂಜಿ ಕೇಂದ್ರ ಅಂತ ಹೇಳಲಿಕ್ಕಿಲ್ಲ, ಅದೀಗ ಕಾಳಜಿ ಕೇಂದ್ರ ಅಂತ ನಾವು ಹೇಳ್ತಾ ಇದ್ದೀವಿ. ಅಲ್ಲಿ ನಾವು ಕಾಳಜಿ ವಹಿಸ್ತೀವಿ. ಬಂದಾಗ ಊಟದ ವ್ಯವಸ್ಥೆ, ಮಲಗಲಿಕ್ಕೆ ವ್ಯವಸ್ಥೆ, ಎಲ್ಲ ವ್ಯವಸ್ಥೆ, ಔಷಧಿ ವ್ಯವಸ್ಥೆ ಎಲ್ಲ ಮಾಡ್ಕೊಂಡು ಇಟ್ಕೊಳ್ತೀವಿ. ಈಗ ನಮ್ಮ ಜಿಲ್ಲೆನಲ್ಲಿ ಹಿಂದಿನ ಪ್ರವಾಹದಲ್ಲಿನೂ ನಮಗೆ ಅನುಭವ ಇದೆ. ನಾನು ಟೂ ತೌಸಂಡ್ ನೈನ್ಟೀನಲ್ಲಿ ಕಾರವಾರಲ್ಲಿ ಪೋಸ್ಟೆಡ್ ಇದ್ದೀನಿ. ಸೊ ಆವಾಗ ನನಗೂ ಆ ಅನುಭವ ಇದೆ. ಅದರಿಂದ ಎಲ್ಲ ಜನಪ್ರತಿನಿಧಿಗಳ ಜೊತೆ ಚರ್ಚೆ ಮಾಡಿಕೊಂಡು, ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಜೊತೆ ಚರ್ಚೆ ಮಾಡಿ, ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಮತ್ತು ಸಿ ಇ ಒ ಇರ್ಬೋದು, ಎಸ್ ಪಿ ಇರ್ಬೋದು, ಪೊಲೀಸ್ ಕಮಿಷನರ್ ಇರ್ಬೋದು, ಎಲ್ಲರ ಜೊತೆ ಚರ್ಚೆ ಮಾಡಿಕೊಂಡು ನಾವು ಎಲ್ಲ ವ್ಯವಸ್ಥೆ ಮಾಡ್ಕೊಳ್ತೀವಿ ಅಂತ ಹೇಳಲಿಕ್ಕೆ ಬಯಸುತ್ತೇನೆ.
ಚಿಕ್ಕೋಡಿ ಬಗ್ಗೆ ಸರ್, ಚಿಕ್ಕೋಡಿ ಭಾಗದ ಯಾವ ರೀತಿ ಇದೆ?
ಸೊ ಈಗ ಈಗ ಮಹಾರಾಷ್ಟ್ರದಲ್ಲಿ ಸತಾರದಲ್ಲಿ ಬರೀ ಇವತ್ತೊಂದು ದಿವಸ ರೆಡ್ ಅಲರ್ಟ್ ಇದೆ.
ಮಹಾರಾಷ್ಟ್ರದಲ್ಲಿ ಜಾಸ್ತಿ ಆಗ್ತಾ ಇದೆ.
ನಾನು ಅಲ್ಲಿನ ಕಲೆಕ್ಟರ್ ಜೊತೆನೂ ಮಾತುಕತೆಯಲ್ಲಿ ಇದ್ದೀನಿ. ಮಿಕ್ಕಿದ ಎಲ್ಲ ಕಡೆ ನಮ್ದು ಎಂಟೈರ್ ಕ್ಯಾಚ್ಮೆಂಟ್ ಏರಿಯಾ ಏನಿದೆ ಈಗ ಯೆಲ್ಲೋ ಅಲರ್ಟ್ಗೆ ಬಂದ್ಬಿಟ್ಟಿದೆ. So next four to five days ಯಾವುದೇ ತೊಂದರೆ ಇಲ್ಲ ಅಂತಲೂ ನಾನು ಕ್ಲಾರಿಫೈ ಮಾಡ್ತಾ ಇದ್ದೀನಿ.
ಸರ್, ಬೆಳಗಾವಿಯಲ್ಲಿ ಎಷ್ಟು ದಿನ ಮಳೆ ಅದು ಏನಾದ್ರು ಮಾಹಿತಿ ಇದೆಯಾ? ಹವಾಮಾನ ಹವಾಮಾನ ಇಲಾಖೆ.
ಮಾಹಿತಿ ಡೀಟೇಲ್ಸ್ ನಾನು ಕೊಡಿಸ್ತೀನಿ. ಸೊ ಹವಾಮಾನ ಇಲಾಖೆಯಿಂದ ನಮ್ಗೆ ಹತ್ರ ಡೀಟೇಲ್ ಇದೆ. ಆ ಡಿವಿಯೇಷನ್ ಫ್ರಮ್ the ವಾಡಿಕೆ ಮಲೆ ಏನಿದೆ ಆ ಒಂದು ಪರ್ಸೆಂಟೇಜ್ ಡಿವಿಯೇಷನ್ ಕೊಡ್ತೀನಿ, ಅದನ್ನು ಜಾಸ್ತಿ ಏನಿಲ್ಲ.
ಸರ್, ಈಗ ಬಳ್ಳಾರಿ ನಾಲದಲ್ಲಿ ಪ್ರತಿ ವರ್ಷ ಸಮಸ್ಯೆ ಆಗುತ್ತೆ. ಅಲ್ಲಿ ರೈತರಿಗೆ ಪರಿಹಾರನೂ ಸಿಗಲ್ಲ. ಅಲ್ಲಿ ಈಗ ಮೂರು ಸತಿ ಬೆಳೆಗಳು ಹಾ ನಾಶ ಆಗುತ್ತೆ. ಅದ್ರ ಬಗ್ಗೆ ಏನಾದ್ರು ಬಳ್ಳಾರಿ ನಾಲ ಹೂಳೆ ಹೂಳೆತ್ತುವ ಬಗ್ಗೆ
ನನಗೆ ನನಗೆ ಇದರ ಬಗ್ಗೆ ಮಾಹಿತಿ ಇಲ್ಲ. ಇವತ್ತೇ ನಾನು ಮಾಹಿತಿ ಸಂಗ್ರಹಣೆ ಮಾಡಿ ಯಾರಿಗೆ ಪರಿಹಾರ ಸಿಗಬೇಕೋ ಅವ್ರಿಗೆ ಸಿಗೋ ಥರ ನಾನು ಕೆಲಸ ಮಾಡ್ತೀನಿ.
ಅವ್ರು ಅವ್ರು ಏನಂತಾರೆ ಸರ್, ನಮ್ಗೆ ಪರಿಹಾರ ಬೇಡ, ಹೂಳೆತ್ತು ಕೆಲಸ ಆಗ್ಬೇಕಂತ.
ಈ ಹೂಳು ಎತ್ತೋ ಕೆಲಸ ಮಾಡಿಬಿಡಿ.
ನಾನು ಒಂದ್ಸತಿ ಚೆಕ್ ಮಾಡ್ತೀನಿ. ನನಗೆ ಇದರ ಬಗ್ಗೆ ಮಾಹಿತಿ ಇಲ್ಲ, ಬಟ್ ಹಂಡ್ರೆಡ್ ಪರ್ಸೆಂಟ್ ಇದನ್ನು ನೋಟ್ ಮಾಡಿಕೊಂಡು ನಾನು ಯಾವ ರೀತಿ ಪರಿಹಾರ ಕೊಡಿಸ್ಬೇಕು, ಅವರ ಅವ್ರ ಬೇಡಿಕೆ ಏನಿದೆ ಅದನ್ನು ಕೇಳ್ಕೊಳ್ತೀನಿ ಅಂತ ತಮಗೆ ಹೇಳ್ತೇನೆ.
ಬಳ್ಳಾರಿ ನಾಲ ಬಳ್ಳಾರಿ ನಾಲ. Thank you.
ವೀಕ್ಷಕರೇ, T V twenty Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.